ಯಾರಿಗೂ ತೋರಿಸ್ಕೊತಿರಲಿಲ್ಲ, ಯಾರಿಗೂ ಹೇಳ್ಕೊತಿರಲಿಲ್ಲ. ಹೇಳಿದ್ಮೇಲೂ ಇದು ನಿಮ್ಮ ಹತ್ರನೇ ಇರಲಿ ವಿಚಾರ, ಯಾರಿಗೂ ಹೇಳೋದು ಬೇಡ ಅಂತ ಆ ಥರನೇ ಇರ್ತಿದ್ದ ಸ್ವಭಾವ. ಸೊ ಅದರಿಂದ ಹೇಳ್ಕೊಳ್ದಿದ್ರು ಪ್ರಾಬ್ಲಮ್ ಏನು ಅಂದರೆ ಹೇಳಿದಾಕ್ಷಣಕ್ಕೆ ಯಾರೂ ಬಂದು ಕಾಪಾಡಲ್ಲ. ಹೇಳ್ದೇ ಇದ್ರೂ ಅಟ್ಲೀಸ್ಟ್ ನಮ್ಮಂಥವ್ರ ಹತ್ರ ಆದರೂ ಹೇಳಿದ್ರೆ ಎಲ್ಲ ಒಂದು ಕಡೆ ಯಾವುದಾದ್ರೂ ಒಂದು ಪರಿಹಾರ, ಭಗವಂತ ಅಂತ ಒಬ್ಬಿದ್ದಾನೆ ಅಂತ. ಬಟ್ ಇಷ್ಟೇ ಇತ್ತು ಅವಳಿಗೆ ದೀರ್ಘ ಸೌಮಂಗಲಿ ಅನುಗ್ರಹ ಇತ್ತು. ಅದೊಂದು ಒಂದೇ ಒಂದು ಮಕ್ಕಳು ಇಲ್ಲದೇ ಇರೋ ಕಾರಣ ಒಂದು ಮಕ್ಕಳು ಇಲ್ವಲ್ಲ ಅನ್ನೋ ಯೋಚನೆ. ಅದಕ್ಕೆ ಮಕ್ಕಳ ಥರ ತಮ್ಮೆಲ್ಲ ಗಿಡಗಳನ್ನೆಲ್ಲ ಮಕ್ಕಳ ಥರ ಸಾಕಿ ಅಕ್ಕಪಕ್ಕದ ಮನೆಯಲ್ಲಿರೋ ಹುಡುಗರನ್ನ ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಬಂದು, ಏ ಬನ್ರೋ ತಿಂಡಿ ಕೊಡ್ತೀನಿ ಹಾಗೆ ಹೀಗೆ ಅಂತ ಎಲ್ಲರನ್ನೂ ಚಿಕ್ಕ ವಯಸ್ಸಿಂದ ಈ ಕಡೆ ಈ ಕಡೆ ದೊಡ್ಡ ದೊಡ್ಡ ಹುಡುಗರಾಗ್ಬಿಟ್ಟಿದ್ದಾರೆ ಕಾಲೇಜ್ ಹುಡುಗರು. ಅವರೆಲ್ಲ ಪಾಪ ಅವರವರ ವ್ಯಕ್ತಿತ್ವ ಪಡಿಸ್ಕೊತಾರೆ. ತುಂಬ ಬೇಜಾರು. ಇವಳು ಎಷ್ಟು ಮಾತಾಡೋ ಅಪರ್ಣ ಅಷ್ಟೇ ಮಾತು ಮಿತಿ ಭಾಷೆ ನಾಗರಾಜು ಮಾತಾಡ್ತಾನೆ ಇರಲಿಲ್ಲ. ಸೊ ಗಂಡ ಹೆಂಡತಿ ಹೇಗೆ ಅಂದರೆ ತುಂಬ ಒಬ್ರಿಗೊಬ್ರು ಅನ್ಯೋನ್ಯತೆ. ಅವ್ರು ನೋಡಿ ಬಿಟ್ಕೊಡ್ತಿಲ್ಲ, ಇವ್ರು ಬಿಟ್ಕೊಡ್ತಿಲ್ಲ. ಅವ್ರು ಆರ್ಕಿಟೆಕ್ಟು, ಇವ್ರು ಈ ಕಡೆ ನಿರೂಪಕಿಯಾಗಿ ಪಾತ್ರಗಳನ್ನ ಮಾಡಿ ಎಲ್ಲ ಮಾಡಿ ಎಲ್ಲರನ್ನೂ ನಗಿಸುವಂಥ ವಿಚಾರ. ಆದ್ದರಿಂದ ಇವತ್ತು ನಗುನ ಭಾಳಷ್ಟು ಬೇಜಾರಾಗಿ ಕಳ್ಕೊಂಡು, ಬಟ್ ಏನೊಂದು ತುಂಬ ದಿವಸ ನರಳಬಾರ್ದು, ಏಕೆಂದರೆ ಕಾಳೆ ಸಮಯದಲ್ಲಿ ತುಂಬ ದಿವಸ ನರಳಬಾರ್ದು. ಆಷಾಢ ಮಾಸದಲ್ಲಿ ನವರಾತ್ರಿ ಸಮಯದಲ್ಲಿ ವಾರಾಹಿ ನವರಾತ್ರಿ ಅಂತ ಕರಿತೀವಿ. ಈ ಸಮಯಕ್ಕೆ ಹೋದಾಗ ಭಾಳ ವಿಶೇಷತೆಯಾಗಿರ್ತಕ್ಕಂಥ ಅಮ್ಮನವ್ರಿಗೆ ಬಹಳ ಪ್ರೀತಿಯಾಗಿರ್ತಕ್ಕಂಥವ್ರು ಅಂತಲೂ ಕರಿತೀವಿ ಆಧ್ಯಾತ್ಮದಲ್ಲಿ. ಕೆಲವರು ಅಯ್ಯೋ ಹಿಂಗೆ ಹಂಗೆ ಅಂತಾರೆ, ಬಟ್ ಅವ್ರ ಯಜಮಾನ್ರಿಗೆ ಏನು ಅಂದರೆ ತುಂಬ ನರಳಿಲ್ವಲ್ಲ ಅಂತ ಅವ್ರಿಗೂ ಒಂದು ಕಡೆ ಸಂತೋಷ, ಒಂದು ಕಡೆ ಶ್ರೀಮತಿ ಹೋದ್ರೆ ಅಂತ ದುಃಖ. ಸೊ ಅವ್ರಿಗೆ ಏನು ಅಂದರೆ ಭಗವತ ಕಾಪಾಡಲಿ, ಯಾವುದೇ ಕಾರಣಕ್ಕೂ ಪುನರ್ಜನ್ಮ ಇಲ್ಲದೆ ಎಷ್ಟೋ ಜನ ಕ್ಯಾನ್ಸರ್ ಬಂದಿರತಕ್ಕಂಥವ್ರಿಗೆ ಒಂದು ಒಳ್ಳೆ ಕ್ಷೇತ್ರಗಳಿದೆ. ಅದಕ್ಕೆ ನಾನು ಒಂದು ಕಾರ್ಯಕ್ರಮ ಮಾಡ್ತೀನಿ. ದಯವಿಟ್ಟು ಶನಿ ಇದ್ದಾಗ ಎಷ್ಟೋ ಜನಕ್ಕೆ ದಯವಿಟ್ಟು ನೀವುಗಳು ಕೆಲವೊಂದು ಸಮಯದಲ್ಲಿ ತಪ್ಪುಗಳು ಮಾಡ್ಕೊತೀರಾ, ಅದನ್ನು ಯಾವತ್ತು ಸಮಯಕ್ಕೆ ಯಾವಾಗ ಹೊಡೆಯುತ್ತೋ ಗೊತ್ತೇ ಆಗಲ್ಲ. ಅದಕ್ಕೆ ದಯವಿಟ್ಟು ಆ ಶನೇಶ್ವರನಿಗೆ ಸಂಕಲ್ಪವಾಗಿ ಮಾಡೋ ಸಮಯಕ್ಕೆ ಒಂದು ಕ್ಷೇತ್ರಗಳಿದೆ, ತಾವೇ ಮಾಡಿರೋಂಥ ಕ್ಷೇತ್ರಗಳಿದೆ. ಸೊ ಅದನ್ನೆಲ್ಲ ಕಾಪಾಡ್ಕೋಬೇಕು. ಸೊ ಬೇರೆಯವ್ರಿಗೂ ಇದೊಂದು ಕಾರಣವಾಗಿ ಹೊರಗಡೆ ಇವಾಗ ಫಾರ್ ಎಕ್ಸಾಂಪಲ್ ಸುನೀಲ್ ಶೆಟ್ಟಿ ಹೊರಗಡೆ ಬಂದಿದ್ದಾನೆ, ಆ ಕಡೆ ಇವಳು ಹಿಂದಿಯವರು ಎಷ್ಟೋ ಜನ ಹೊರಗಡೆ ಅದಕ್ಕೆ ಬಂದಿದ್ದಾರೆ, ಕ್ರಿಕೆಟರ್ ಅವನು ಹೊರಗಡೆ ಬಂದಾನೆ. ಇವ್ರಿಗೆ ಕೆಲವ್ರಿಗೆ ಬರೋಕ್ಕೆ ಆದ್ಯತೆ ಕೊಟ್ಟಿಲ್ಲ ಭಗವಂತ, ಇವ್ರಿಗೆಲ್ಲ ಆತ್ಮ ಶಾಂತಿ ಕೊಡಲಿ ಅಂತ ಈ ಮುಖಾಂತರ. ಯಾರಿಗೂ ತೋರಿಸ್ಕೊತಿರಲಿಲ್ಲ, ಯಾರಿಗೂ ಹೇಳ್ಕೊತಿರಲಿಲ್ಲ. ಹೇಳಿದ್ಮೇಲೂ ಇದು ನಿಮ್ಮ ಹತ್ರನೇ ಇರಲಿ ವಿಚಾರ, ಯಾರಿಗೂ ಹೇಳೋದು ಬೇಡ ಅಂತ ಆ ಥರನೇ ಇರ್ತಿದ್ದ ಸ್ವಭಾವ. ಸೊ ಅದರಿಂದ ಹೇಳ್ಕೊಳ್ದಿದ್ರು ಪ್ರಾಬ್ಲಮ್ ಏನು ಅಂದರೆ ಹೇಳಿದಾಕ್ಷಣಕ್ಕೆ ಯಾರೂ ಬಂದು ಕಾಪಾಡಲ್ಲ. ಹೇಳ್ದೇ ಇದ್ರೂ ಅಟ್ಲೀಸ್ಟ್ ನಮ್ಮಂಥವ್ರ ಹತ್ರ ಆದರೂ ಹೇಳಿದ್ರೆ ಎಲ್ಲ ಒಂದು ಕಡೆ ಯಾವುದಾದ್ರೂ ಒಂದು ಪರಿಹಾರ, ಭಗವಂತ ಅಂತ ಒಬ್ಬಿದ್ದಾನೆ ಅಂತ. ಬಟ್ ಇಷ್ಟೇ ಇತ್ತು ಅವಳಿಗೆ ದೀರ್ಘ ಸೌಮಂಗಲಿ ಅನುಗ್ರಹ ಇತ್ತು. ಅದೊಂದು ಒಂದೇ ಒಂದು ಮಕ್ಕಳು ಇಲ್ಲದೇ ಇರೋ ಕಾರಣ ಒಂದು ಮಕ್ಕಳು ಇಲ್ವಲ್ಲ ಅನ್ನೋ ಯೋಚನೆ. ಅದಕ್ಕೆ ಮಕ್ಕಳ ಥರ ತಮ್ಮೆಲ್ಲ ಗಿಡಗಳನ್ನೆಲ್ಲ ಮಕ್ಕಳ ಥರ ಸಾಕಿ ಅಕ್ಕಪಕ್ಕದ ಮನೆಯಲ್ಲಿರೋ ಹುಡುಗರನ್ನ ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಬಂದು, ಏ ಬನ್ರೋ ತಿಂಡಿ ಕೊಡ್ತೀನಿ ಹಾಗೆ ಹೀಗೆ ಅಂತ ಎಲ್ಲರನ್ನೂ ಚಿಕ್ಕ ವಯಸ್ಸಿಂದ ಈ ಕಡೆ ಈ ಕಡೆ ದೊಡ್ಡ ದೊಡ್ಡ ಹುಡುಗರಾಗ್ಬಿಟ್ಟಿದ್ದಾರೆ ಕಾಲೇಜ್ ಹುಡುಗರು. ಅವರೆಲ್ಲ ಪಾಪ ಅವರವರ ವ್ಯಕ್ತಿತ್ವ ಪಡಿಸ್ಕೊತಾರೆ. ತುಂಬ ಬೇಜಾರು. ಇವಳು ಎಷ್ಟು ಮಾತಾಡೋ ಅಪರ್ಣ ಅಷ್ಟೇ ಮಾತು ಮಿತಿ ಭಾಷೆ ನಾಗರಾಜು ಮಾತಾಡ್ತಾನೆ ಇರಲಿಲ್ಲ. ಸೊ ಗಂಡ ಹೆಂಡತಿ ಹೇಗೆ ಅಂದರೆ ತುಂಬ ಒಬ್ರಿಗೊಬ್ರು ಅನ್ಯೋನ್ಯತೆ. ಅವ್ರು ನೋಡಿ ಬಿಟ್ಕೊಡ್ತಿಲ್ಲ, ಇವ್ರು ಬಿಟ್ಕೊಡ್ತಿಲ್ಲ. ಅವ್ರು ಆರ್ಕಿಟೆಕ್ಟು, ಇವ್ರು ಈ ಕಡೆ ನಿರೂಪಕಿಯಾಗಿ ಪಾತ್ರಗಳನ್ನ ಮಾಡಿ ಎಲ್ಲ ಮಾಡಿ ಎಲ್ಲರನ್ನೂ ನಗಿಸುವಂಥ ವಿಚಾರ. ಆದ್ದರಿಂದ ಇವತ್ತು ನಗುನ ಭಾಳಷ್ಟು ಬೇಜಾರಾಗಿ ಕಳ್ಕೊಂಡು, ಬಟ್ ಏನೊಂದು ತುಂಬ ದಿವಸ ನರಳಬಾರ್ದು, ಏಕೆಂದರೆ ಕಾಳೆ ಸಮಯದಲ್ಲಿ ತುಂಬ ದಿವಸ ನರಳಬಾರ್ದು. ಆಷಾಢ ಮಾಸದಲ್ಲಿ ನವರಾತ್ರಿ ಸಮಯದಲ್ಲಿ ವಾರಾಹಿ ನವರಾತ್ರಿ ಅಂತ ಕರಿತೀವಿ. ಈ ಸಮಯಕ್ಕೆ ಹೋದಾಗ ಭಾಳ ವಿಶೇಷತೆಯಾಗಿ ಇರ್ತಕ್ಕಂಥ ಅಮ್ಮನವರಿಗೆ ಬಹಳ ಪ್ರೀತಿಯಾಗಿರ್ತಕ್ಕಂಥವ್ರು ಅಂತಲೂ ಕರಿತೀವಿ ಆಧ್ಯಾತ್ಮದಲ್ಲಿ. ಕೆಲವರು ಅಯ್ಯೋ ಹಿಂಗೆ ಹಂಗೆ ಅಂತಾರೆ, ಬಟ್ ಅವ್ರ ಯಜಮಾನ್ರಿಗೆ ಏನು ಅಂದರೆ ತುಂಬ ನರಳಿಲ್ವಲ್ಲ ಅಂತ ಅವ್ರಿಗೂ ಒಂದು ಕಡೆ ಸಂತೋಷ, ಒಂದು ಕಡೆ ಶ್ರೀಮತಿ ಹೋದ್ರೆ ಅಂತ ದುಃಖ. ಸೊ ಅವ್ರಿಗೆ ಏನು ಅಂದರೆ ಭಗವತ ಕಾಪಾಡಲಿ, ಯಾವುದೇ ಕಾರಣಕ್ಕೂ ಪುನರ್ಜನ್ಮ ಇಲ್ಲದೆ ಎಷ್ಟೋ ಜನ ಕ್ಯಾನ್ಸರ್ ಬಂದಿರತಕ್ಕಂಥವ್ರಿಗೆ ಒಂದು ಒಳ್ಳೆ ಕ್ಷೇತ್ರಗಳಿದೆ. ಅದಕ್ಕೆ ನಾನು ಒಂದು ಕಾರ್ಯಕ್ರಮ ಮಾಡ್ತೀನಿ. ದಯವಿಟ್ಟು ಶನಿ ಇದ್ದಾಗ ಎಷ್ಟೋ ಜನಕ್ಕೆ ದಯವಿಟ್ಟು ನೀವುಗಳು ಕೆಲವೊಂದು ಸಮಯದಲ್ಲಿ ತಪ್ಪುಗಳು ಮಾಡ್ಕೊತೀರಾ, ಅದನ್ನು ಯಾವತ್ತು ಸಮಯಕ್ಕೆ ಯಾವಾಗ ಹೊಡೆಯುತ್ತೋ ಗೊತ್ತೇ ಆಗಲ್ಲ. ಅದಕ್ಕೆ ದಯವಿಟ್ಟು ಆ ಶನೇಶ್ವರನಿಗೆ ಸಂಕಲ್ಪವಾಗಿ ಮಾಡೋ ಸಮಯಕ್ಕೆ ಒಂದು ಕ್ಷೇತ್ರಗಳಿದೆ, ತಾವೇ ಮಾಡಿರೋಂಥ ಕ್ಷೇತ್ರಗಳಿದೆ. ಸೊ ಅದನ್ನೆಲ್ಲ ಕಾಪಾಡ್ಕೋಬೇಕು. ಸೊ ಬೇರೆಯವ್ರಿಗೂ ಇದೊಂದು ಕಾರಣವಾಗಿ ಹೊರಗಡೆ ಇವಾಗ ಫಾರ್ ಎಕ್ಸಾಂಪಲ್ ಸುನೀಲ್ ಶೆಟ್ಟಿ ಹೊರಗಡೆ ಬಂದಿದ್ದಾರೆ, ಆ ಕಡೆ ಇವಳು ಹಿಂದಿಯವರು ಎಷ್ಟೋ ಜನ ಹೊರಗಡೆ ಅದಕ್ಕೆ ಬಂದಿದ್ದಾರೆ, ಕ್ರಿಕೆಟರ್ ಅವನು ಹೊರಗಡೆ ಬಂದಾನೆ. ಇವ್ರಿಗೆ ಕೆಲವ್ರಿಗೆ ಬರೋಕ್ಕೆ ಆದ್ಯತೆ ಕೊಟ್ಟಿಲ್ಲ ಭಗವಂತ, ಇವ್ರಿಗೆಲ್ಲ ಆತ್ಮ ಶಾಂತಿ ಕೊಡಲಿ ಅಂತ ಈ ಮುಖಾಂತರ.
ಕೊಟ್ಟು ಬಂದ್ಬಿಡಿ ಮತ್ತೆ ಅಲ್ಲಿ.
ಸೋಮಣ್ಣ ಚೆನ್ನಾಗಿದ್ದೀರಾ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.